ತಮಿಳುನಾಡು ಸರ್ಕಾರ ರೂಪಾಯಿ ಚಿಹ್ನೆ ಜಾಗಕ್ಕೆ ತಮಿಳು ಅಕ್ಷರ ಹಾಕಿರೋದು ಸಂಸ್ಕೃತಿಯ ಪ್ರತೀಕವೇ ಅಥವಾ ಕೇಂದ್ರ ಸರ್ಕಾರಕ್ಕೆ ರಾಜಕೀಯ ಸಂದೇಶವೇ? ಈ ಮೂಲಕ ತಮಿಳುನಾಡು ಸರ್ಕಾರ ಮೋದಿ ಸರ್ಕಾರಕ್ಕೆ ನೇರ ಸವಾಲ್ ಹಾಕಿದ್ಯಾ? ಬಿಜೆಪಿ ಸರ್ಕಾರ ಪ್ರತಿಪಾದಿಸುತ್ತಿರುವ ತ್ರಿಭಾಷಾ ನೀತಿ ಹಿಂದಿ ಹೇರಿಕೆನಾ ಅಥವಾ ದೇಶದ ಏಕೀಕರಣದ ಪ್ರಯತ್ನನ? ಡಿಎಂಕೆ ಚುನಾವಣೆಗೆ ಮುನ್ನ ತಮಿಳು ಭಾಷಾ ಗುರುತಿನ ರಾಜಕಾರಣವನ್ನ ಮತದಾರರನ್ನ ಸೆಳೆಯೋಕೆ ಉಪಯೋಗಿಸ್ತಾ ಇದೆಯಾ? ತಮಿಳುನಾಡು ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವಿನ ಜಟಾಪಟಿ ದಕ್ಷಿಣ ರಾಜ್ಯಗಳ ರಾಜಕೀಯ ಸ್ಥಿತಿಗತಿ ಮೇಲೆ ಬೀರುವ ಪರಿಣಾಮವೇನು? ತಮಿಳುನಾಡು ಸರ್ಕಾರ ರಾಜ್ಯ ಬಜೆಟ್ನಲ್ಲಿ ಸಾಮಾನ್ಯವಾಗಿ ಬಳಸುವ ರೂಪಾಯಿ ಚಿಹ್ನೆ ಬದಲಾವಣೆ ಮಾಡೋಕೆ ನಿರ್ಧರಿಸಿದೆ. ಕೇಂದ್ರದೊಂದಿಗೆ ಭಾಷಾ ಕುರಿತ ವಿವಾದದ ಮಧ್ಯೆ ಈ ಮಹತ್ವದ ನಿರ್ಧಾರವನ್ನ ತಮಿಳುನಾಡು ಸರ್ಕಾರ ತೆಗೆದುಕೊಂಡಿದೆ. ತಮಿಳುನಾಡು ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಜ್ಯ ಬಜೆಟ್ ಪ್ರಚಾರ ಸಾಮಗ್ರಿಯಲ್ಲಿ ರೂಪಾಯಿ ಚಿಹ್ನೆಯನ್ನ ಬದಲಿಸಿ ತಮಿಳು ಅಕ್ಷರ ರು ಅನ್ನ ಬಳಸಿರೋದು ರಾಜ್ಯ ರಾಜಕೀಯದಲ್ಲಿ ಭಾರೀ ಚರ್ಚೆಗೆ, ವಿವಾದಕ್ಕೆ ಕಾರಣವಾಗಿದೆ. ಈ ಬದಲಾವಣೆಯನ್ನ ತಮಿಳುನಾಡು ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡ ನಂತರ ಭಾರೀ ಚರ್ಚೆ ಶುರುವಾಗಿದೆ. ಹಿಂದಿನ ಬಜೆಟ್ನಲ್ಲಿ ರೂಪಾಯಿ ಚಿಹ್ನೆ ಬಳಸಲಾಗಿತ್ತು, ಆದರೆ ಈ ಬಾರಿ ಅದನ್ನ ತಮಿಳು ಲಿಪಿಯ ರು ಚಿಹ್ನೆಯಿಂದ ಬದಲಾಯಿಸಲಾಗಿದೆ. ರಾಜ್ಯ ಸರ್ಕಾರ ಈ ಬದಲಾವಣೆಗೆ ಸಂಬಂಧಿಸಿದಂತೆ ಯಾವುದೇ ಅಧಿಕೃತ ಆದೇಶ ಹೊರಡಿಸಿಲ್ಲ. ಆದರೆ ದ್ರಾವಿಡ ಮುನ್ನೇತ್ರ ಕಳಗಂ ಅಂದ್ರೆ ಡಿಎಂಕೆ ನಾಯಕ ಸರವಣನ್ ಅಣ್ಣಾದೊರೈ ಇದರಲ್ಲಿ ಅಕ್ರಮ ಇಲ್ಲ, ಇದು ಕೇಂದ್ರದೊಂದಿಗೆ ಜಿದ್ದಾಜಿದ್ದಿ ಅಲ್ಲ, ತಮಿಳಿಗೆ ಆದ್ಯತೆ ನೀಡಿದ್ದೇವೆ, ಅದಕ್ಕಾಗಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ನಿರ್ಧಾರದ ಬಳಿಕ ಬಿಜೆಪಿ ಮತ್ತು ಡಿಎಂಕೆ ನಡುವೆ ವಾಗ್ಯುದ್ಧ ನಡೆದಿದೆ. ಬಿಜೆಪಿ ಈ ನಿರ್ಧಾರವನ್ನ ತೀವ್ರವಾಗಿ ಟೀಕಿಸಿದೆ. ಪಕ್ಷದ ತಮಿಳುನಾಡು ಘಟಕದ ವಕ್ತಾರ ನಾರಾಯಣನ್ ತಿರುಪತಿ, ಡಿಎಂಕೆ ತಮಿಳುನಾಡನ್ನ ಭಾರತದಿಂದ ಪ್ರತ್ಯೇಕ ಅಂತ ತೋರಿಸೋಕೆ ಬಯಸ್ತಿದೆ, ಇದು ಅವರ ಆಡಳಿತ ವೈಫಲ್ಯಗಳಿಂದ ಜನರ ಗಮನವನ್ನ ಬೇರೆಡೆಗೆ ಸೆಳೆಯೋಕೆ ಕೈಗೊಂಡ ಕ್ರಮ ಅಂತ ಆರೋಪಿಸಿದ್ದಾರೆ. ಇನ್ನು ಬಿಜೆಪಿಯ ರಾಜ್ಯಾಧ್ಯಕ್ಷ ಕೆ ಅಣ್ಣಾಮಲೈ ಪ್ರತಿಕ್ರಿಯೆ ನೀಡಿ, ರೂಪಾಯಿ ಚಿಹ್ನೆಯನ್ನ ತಮಿಳು ಅಕ್ಷರದಿಂದ ಬದಲಾಯಿಸುವುದು ತಮಾಷೆಯಾಗಿದೆ. ದೇಶ ಎರಡ್ ಸಾವಿರದ ಹತ್ತರಲ್ಲಿ ಸ್ವೀಕರಿಸಿದ ಈ ಚಿಹ್ನೆಯನ್ನ ಅಂದಿನ ಡಿಎಂಕೆ ಶಾಸಕರೊಬ್ಬರ ಪುತ್ರ ವಿನ್ಯಾಸಗೊಳಿಸಿದ್ರು. ಡಿಎಂಕೆ ಎಷ್ಟು ಅಸಂಬದ್ಧ ನಿರ್ಧಾರಗಳನ್ನ ಕೈಗೊಳ್ಳಬಲ್ಲದು ಅಂತ ಪ್ರಶ್ನಿಸಿದ್ದಾರೆ. ಮಾಜಿ ರಾಜ್ಯಪಾಲೆ ಹಾಗೂ ಬಿಜೆಪಿ ನಾಯಕಿ ತಮಿಳಿಸೈ ಸೌಂದರ್ ರಾಜನ್ ಈ ಬದಲಾವಣೆ ಭಾರತ ಸಂವಿಧಾನದ ವಿರುದ್ಧವಾಗಿದೆ, ಡಿಎಂಕೆ ರಾಷ್ಟ್ರೀಯ ಹಿತಾಸಕ್ತಿಗೆ ವಿರುದ್ಧವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ರಾಜ್ಯ ಸರ್ಕಾರದ ಮುಖ್ಯ ಉದ್ದೇಶ ಜನರ ಮೂಲಭೂತ ಸಮಸ್ಯೆಗಳನ್ನ ಪರಿಹರಿಸೋದಾಗಿರಬೇಕು, ಈ ರೀತಿಯ ಚಿಹ್ನೆ ಬದಲಾಯಿಸೋದಲ್ಲ ಅಂತ ಕಿಡಿಕಾರಿದ್ದಾರೆ. ಅಲ್ಲದೆ ಮುಖ್ಯಮಂತ್ರಿ ಸ್ಟಾಲಿನ್ ತಮಿಳಿಗೆ ಪ್ರಾಮುಖ್ಯತೆ ಕೊಡೋಕೆ ಬಯಸಿದ್ರೆ ಅವರು ತಮ್ಮ ಹೆಸರನ್ನು ಕೂಡ ತಮಿಳಿನಲ್ಲಿ ಬದಲಾಯಿಸಲಿ ಅಂತ ವ್ಯಂಗ್ಯವಾಡಿದ್ದಾರೆ. ಚಿಹ್ನೆ ಬದಲಾವಣೆಯ ಚುನಾವಣಾ ಪ್ರಭಾವದ ಕುರಿತು ಚರ್ಚೆ ನಡೀತಾ ಇದೆ. ಏನೆಲ್ಲ ರಾಜಕೀಯ ಲೆಕ್ಕಾಚಾರವಿದೆ ಅನ್ನೋದು ಕೂಡ ದೊಡ್ಡ ಪ್ರಶ್ನೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತಾರರ ತಮಿಳುನಾಡು ವಿಧಾನಸಭೆ ಚುನಾವಣೆಗೆ ಮುನ್ನವೇ ಈ ಬದಲಾವಣೆ ನಡೆದಿದೆ. ಇದು ಡಿಎಂಕೆ ಮತ್ತು ಎಐಎಡಿಎಂಕೆ ನಡುವೆ ತೀವ್ರ ರಾಜಕೀಯ ಪೈಪೋಟಿಗೆ ಕಾರಣವಾಗುವ ಘಟನೆ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ತಮಿಳುನಾಡಿನಲ್ಲಿ ನೆಲೆಯನ್ನ ಗಟ್ಟಿಗೊಳಿಸೋಕೆ ಪ್ರಯತ್ನಿಸ್ತಾ ಇರುವ ಬಿಜೆಪಿ ಡಿಎಂಕೆ ವಿರುದ್ಧ ಈ ವಿಚಾರವನ್ನ ರಾಜಕೀಯವಾಗಿ ಬಳಸಿಕೊಳ್ಳೋಕೆ ಮುಂದಾಗಿದೆ. ಬಿಜೆಪಿ ಡಿಎಂಕೆ ವಿರುದ್ಧ ಮತ್ತೊಂದು ಪ್ರಮುಖ ಆರೋಪ ಮಾಡಿದ್ದು, ಡಿಎಂಕೆ ತಮಿಳು ಭಾಷೆ ರಕ್ಷಕರು ನಾವು ಅಂತ ಹೇಳ್ಕೊಳ್ಳುತ್ತೆ, ಆದರೆ ಅವರ ಆದರ್ಶ ನಾಯಕ ಇ ವಿ ಪೆರಿಯಾರ್ ತಮಿಳನ್ನ ಅಸಭ್ಯ ಭಾಷೆ ಅಂತ ಕರೆದಿದ್ರು. ಹೀಗಾಗಿ ಡಿಎಂಕೆ ತಮಿಳು ಭಾಷೆಗೆ ಅನುಕೂಲಕರ ಅಂತ ಹೇಳೋಕೆ ಸಾಧ್ಯವಿಲ್ಲ ಅಂತ ಕಿಡಿಕಾರಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಸಂಸತ್ತಿನಲ್ಲೇ ಈ ಮಾತು ಹೇಳಿದ್ದಾರೆ.
ಭಾಷಾ ನೀತಿ ಕುರಿತು ಡಿಎಂಕೆ ಮತ್ತು ಬಿಜೆಪಿ ಮಧ್ಯೆ ವಿವಾದ ಹುಟ್ಟಿಕೊಂಡಿರುವ ಮಧ್ಯೆನೇ ಈ ಬೆಳವಣಿಗೆ ನಡೆದಿದೆ. ತಮಿಳುನಾಡು ಮತ್ತು ಕೇಂದ್ರ ಸರ್ಕಾರದ ನಡುವಿನ ಪ್ರಮುಖ ವಿವಾದಗಳಲ್ಲಿ ಒಂದು ಭಾಷಾ ನೀತಿ ಕುರಿತ ತಕರಾರು. ರಾಷ್ಟ್ರೀಯ ಶಿಕ್ಷಣ ನೀತಿಯ ತ್ರಿಭಾಷಾ ಸೂತ್ರದಡಿ ಎಂಟನೇ ತರಗತಿಯ ಬಳಿಕ ವಿದ್ಯಾರ್ಥಿಗಳಿಗೆ ಹಿಂದಿ ಅಥವಾ ಬೇರೆ ಯಾವುದೇ ಭಾಷೆಯನ್ನ ಕಲಿಯೋಕೆ ಪ್ರೇರೇಪಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕ್ರಮ ಕೈಗೊಂಡಿದೆ. ಆದರೆ ತಮಿಳುನಾಡು ಸರ್ಕಾರ ಇದನ್ನ ತೀವ್ರವಾಗಿ ವಿರೋಧಿಸಿದೆ. ತಮಿಳುನಾಡಿನಲ್ಲಿ ಈಗಾಗಲೇ ದ್ವಿಭಾಷಾ ನೀತಿಯನ್ನ ಅಳವಡಿಸಲಾಗಿದೆ. ಅಂದ್ರೆ ತಮಿಳ್ ಮತ್ತು ಇಂಗ್ಲಿಷ್ನಲ್ಲಿ ಕಲಿಬಹುದು. ಇದು ರಾಜ್ಯದ ಶೈಕ್ಷಣಿಕ ಮತ್ತು ಆರ್ಥಿಕ ಪ್ರಗತಿಗೆ ಸಾಕಷ್ಟು ಪ್ರಯೋಜನ ತಂದಿದ್ದು ಹೊಸ ನೀತಿಯ ಅಗತ್ಯವಿಲ್ಲ ಅಂತ ಡಿಎಂಕೆ ವಾದಿಸ್ತಿದೆ. ಆದರೆ ಬಿಜೆಪಿ ನಾಯಕರು ಕೇಂದ್ರ ಸರ್ಕಾರದ ನೀತಿಯನ್ನ ಸಮರ್ಥಿಸ್ತಾ ಇದು ವಿದ್ಯಾರ್ಥಿಗಳಿಗೆ ಬೇರೆ ರಾಜ್ಯಗಳಲ್ಲಿ ಶಿಕ್ಷಣ ಹಾಗೂ ಉದ್ಯೋಗ ಪಡೆಯೋಕೆ ಅನುಕೂಲ ಮಾಡಿಕೊಡತ್ತೆ ಅಂತ ಪ್ರತಿಪಾದಿಸಿದ್ದಾರೆ. ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಡಿಎಂಕೆ ಈ ವಿವಾದವನ್ನ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ತಿದೆ, ರಾಷ್ಟ್ರೀಯ ಶಿಕ್ಷಣ ನೀತಿ ಹಿಂದಿಯನ್ನ ಬಲವಂತವಾಗಿ ಕಲಿಯೋಕೆ ಹೇಳ್ತಿಲ್ಲ ಅಂತ ಹೇಳಿದ್ದಾರೆ. ಆದರೆ ಮುಖ್ಯಮಂತ್ರಿ ಸ್ಟಾಲಿನ್ ಈ ನೀತಿ ಹಿಂದಿಯನ್ನ ಉತ್ತೇಜಿಸೋಕೆ ಮಾತ್ರ ರಚಿಸಲಾಗಿದೆ, ಇದು ತಮಿಳುನಾಡಿನ ಶಿಕ್ಷಣ ವ್ಯವಸ್ಥೆಯನ್ನ ನಾಶ ಮಾಡಲಿದೆ ಅಂತ ಆರೋಪಿಸಿದ್ದಾರೆ. ಅನುದಾನ ಬಿಡುಗಡೆ ವಿಚಾರದಲ್ಲಿ ಕೇಂದ್ರ ರಾಜ್ಯ ನಡುವೆ ಸಂಘರ್ಷ ಹೇಗೂ ತುಂಬಾ ಸಮಯದಿಂದ ನಡೀತಿದೆ. ಕಳೆದ ತಿಂಗಳು ಕೇಂದ್ರ ಸಚಿವ ಧರ್ಮೇಂದ್ರ ಪ್ರಧಾನ್ ತಮಿಳುನಾಡು ರಾಷ್ಟ್ರೀಯ ಶಿಕ್ಷಣ ನೀತಿಯ ಅನುಷ್ಠಾನ ಮಾಡದೆ ಹೋದ್ರೆ ರಾಜ್ಯಕ್ಕೆ ನೀಡಬೇಕಾದ ಎರಡ್ ಸಾವಿರದ ನೂರ ಐವತ್ತು ಕೋಟಿ ರೂಪಾಯಿ ಅನುದಾನವನ್ನ ನಿಗದಿತ ಕಾಲಾವಧಿಗೆ ರದ್ದು ಮಾಡಲಾಗುತ್ತೆ ಅಂತ ಘೋಷಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಸ್ಟಾಲಿನ್ ಕೇಂದ್ರ ಸರ್ಕಾರ ಹಣ ನೀಡೋದನ್ನ ಬ್ಲಾಕ್ ಮೇಲ್ ಮಾಡೋಕೆ ಬಳಸ್ತಿದೆ ಅಂತ ವಾಗ್ದಾಳಿ ಮಾಡಿದ್ರು. ತಮಿಳುನಾಡು ಸರ್ಕಾರ ಇದೇ ಕಾರಣಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಿದ್ದು, ಶಿಕ್ಷಣ ನೀತಿಯ ನಿರ್ಧಾರ ರಾಜ್ಯದ ಉದ್ದೇಶಗಳು ಹಾಗೂ ಭಾಷಾ ಧಾರ್ಮಿಕ ವೈವಿಧ್ಯತೆಯನ್ನ ಪ್ರತಿಬಿಂಬಿಸುವ ರೀತಿಯಲ್ಲಿರಬೇಕು ಅಂತ ಒತ್ತಾಯಿಸಿದೆ. ಅಮಿತ್ ಶಾ ಮತ್ತು ಎಂಕೆ ಸ್ಟಾಲಿನ್ ನಡುವೇನೂ ವಾಕ್ಸಮರ ನಡೆದಿದೆ. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಕೇಂದ್ರ ಸರ್ಕಾರವು ತಮಿಳು ಭಾಷೆಗೆ ಡಿಎಂಕೆ ಸರ್ಕಾರಕ್ಕಿಂತ ಹೆಚ್ಚು ಒತ್ತು ನೀಡ್ತಿದೆ. ಉದಾಹರಣೆಗೆ ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆ ಸಿಎಪಿಎಫ್ ಪರೀಕ್ಷೆಗಳನ್ನ ತಮಿಳು ಸೇರಿ ಹದಿಮೂರು ಪ್ರಾದೇಶಿಕ ಭಾಷೆಗಳಲ್ಲಿ ನಡೆಸೋಕೆ ಅನುಮತಿ ನೀಡಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಮುಖ್ಯಮಂತ್ರಿ ಸ್ಟಾಲಿನ್ ತಮಿಳುನಾಡು ಬ್ರಿಟಿಷ್ ವಸಾಹತುಶಾಹಿಗೆ ಬದಲು ಹಿಂದಿ ಹೇರಿಕೆಗೆ ಅವಕಾಶ ಕೊಡೋದಿಲ್ಲ, ಹಿಂದಿ ಹೇರಿಕೆ ಅನ್ನೋದು ಪಿಎಚ್ಡಿ ಮಾಡಿದವರಿಗೆ ಕೆಜಿ ವಿದ್ಯಾರ್ಥಿ ಪಾಠ ಮಾಡಿದ ಹಾಗೆ ಅಂತ ವ್ಯಂಗ್ಯವಾಡಿದ್ದಾರೆ. ಮುಂದಿನ ವರ್ಷ ರಾಜ್ಯದಲ್ಲಿ ಚುನಾವಣೆ ನಡೆಯಲಿರೋದ್ರಿಂದ ತಮಿಳುನಾಡು ಕೇಂದ್ರ ಸಂಘರ್ಷ ಇನ್ನೂ ಮುಂದುವರಿಯುವ ಸಾಧ್ಯತೆ ಇದೆ. ಈ ಹಿಂದೆನೂ ತಮಿಳುನಾಡು ರಾಜ್ಯಪಾಲರು ಮತ್ತು ರಾಜ್ಯ ಸರ್ಕಾರದ ನಡುವಿನ ಸಂಘರ್ಷ ಸುದ್ದಿಯಲ್ಲಿತ್ತು. ತಮಿಳುನಾಡಿನ ಪ್ರಾದೇಶಿಕತೆಯ ರಾಜಕಾರಣ ಬಿಜೆಪಿಯ ರಾಷ್ಟ್ರೀಯತೆ ಪರಿಕಲ್ಪನೆಗೆ ತದ್ವಿರುದ್ಧವಾಗಿರೋದ್ರಿಂದ ರಾಜ್ಯ ಹಾಗೂ ಕೇಂದ್ರದ ನಡುವಿನ ರಾಜಕೀಯ ಜಿದ್ದಾಜಿದ್ದಿ ಮತ್ತಷ್ಟು ಹೆಚ್ಚುತ್ತಲೇ ಹೋಗಲಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.